ಹಲೋ ಎವ್ರಿವಾನ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ವಿ. ಅದಕ್ಕೂ ಮುಂಚೆ ಇವತ್ತು ಅಮಾವಾಸ್ಯೆ ಅಂತ ಮನೆಯವ್ರು ಹೇಳಿದ್ರು. ನಾನು ನಾಳೆ ಅಮಾವಾಸ್ಯೆ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದೆ. ಇಲ್ಲ ಕಣೆ ಇವತ್ತೇ ಅಂತ ಹೇಳಿದ್ರು. ಸರಿ ಅಂತ ಅನ್ಬಿಟ್ಟು ಮನೆ ದೇವ್ರಿಗೆ ಇಲ್ಲೇ ನೈವೇದ್ಯ ಮಾಡೋದಕ್ಕೂ ಆಗುತ್ತೆ, ಮಕ್ಕಳು ಎಲ್ಲಾರು ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ. ಅವಲಕ್ಕಿದು ಪೊಂಗಲ್ನ ಮಾಡ್ತಾ ಇದ್ದೀನಿ, ಖಾರ ಪೊಂಗಲು. ಹಂಗಾಗಿ ಎಲ್ಲರಿಗೂ ಇಷ್ಟ ಆಗುತ್ತಲ್ವಾ, ದೇವ್ರಿಗೆ ನೈವೇದ್ಯಕ್ಕೂ ಆಗುತ್ತೆ ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀನಿ. ಮೆಟ್ಲು ಎಲ್ಲ ತೊಳೆದು ಡಾಗಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಎಲ್ಲ ಕೂಡ ಆಯ್ತು. ಇವಾಗ ತಲೆ ಎಲ್ಲ ಒಡ್ಸ್ಕೊಂಡ್ಬಿಟ್ಟಿದ್ದೆ, ಅದು ಬೇರೆ ಪೇನ್ ಆಗ್ತಾ ಇತ್ತು. ಹಾಗಾಗಿ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಟವ್ಗೆ ನಾನು ರಂಗೋಲಿ ಕೂಡ ಬಿಟ್ಟಿದ್ದೀನಿ. ಬನ್ನಿ ಅದನ್ನ ಯಾವ ತರ ಕ್ಯೂಟ್ ಆಗಿ ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಈ ತರ ರಂಗೋಲಿನ ಬಿಟ್ಟಿದೀವಿ. ಇವಾಗ ತೋಟದ ಮನೆಗೆ ಹೋಗ್ತಾ ಇದೀವಿ, ಬನ್ನಿ. ಎಲ್ಲಾದ್ರೂ ಹೋಗ್ಬೇಕಂದ್ರೆ ತುಂಬಾನೇ ಕೆಲಸ ಇರುತ್ತೆ ಮನೆಯಲ್ಲಿ. ಡಾಗಿಯಿಂದ ಹಿಡ್ದು ಅಜ್ಜಿಗೆ, ಮಕ್ಕಳಿಗೆ, ಮತ್ತೆ ಪಾರಿವಾಳಕ್ಕೆ. ಇವಾಗಂತೂ 3 ದಿನದಿಂದ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಹಂಗಾಗಿ ಮಕ್ಳು ಮರ್ತೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಪಾರಿವಾಳಕ್ಕೆಲ್ಲ ಊಟ ಎತ್ತಿಟ್ಟಿದ್ದೀನಿ. ಮತ್ತೆ ಮಕ್ಳಿಗೆ ನಾಳೆ ಅವರು ದೋಸೆ ಮತ್ತೆ ಟೊಮೆಟೊ ಗೊಜ್ಜನ್ನ ಚೆನ್ನಾಗ್ ಮಾಡ್ತಾರೆ ಮಕ್ಳು. ಹಂಗಾಗಿ ದೋಸೆಗೆ ನೆನೆ ಹಾಕಿದ್ದೀನಿ ಅವ್ರಿಗೆ. ಆಮೇಲೆ ಇವತ್ತು ನೈಟು ಅಮ್ಮನ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಅಜ್ಜಿಗೆ ಊಟ ತಗೊಂಬಂದ್ ಕೊಡಿ ಅಂತಾನು ಕೂಡ ಹೇಳಿದೀನಿ. ಡಾಗಿಗೆ ಇವಾಗಂತೂ ಕೋಲ್ಡ್ ಇರೋದ್ರಿಂದ ಅನ್ನ ಅಳ್ಸೋಗಲ್ಲ, ಹಂಗಾಗಿ 2 ದಿನಕ್ಕಾಗುವಷ್ಟು ಅನ್ನನ ಮಾಡಿ ಇಟ್ಟಿದ್ದೀನಿ. ಹಾಲು ಅನ್ನ ಹಾಕಿದ್ರೆ ಅವಳು ತಿಂತಾಳೆ. ಹಂಗಾಗಿ ಅದಕ್ಕೆ ಹಂಗ ಎಲ್ಲಾನು ಕೂಡ ರೆಡಿ ಮಾಡಿ ಹೋಗ್ಬೇಕಲ್ವಾ. ಇವಾಗ ಹೊರಟಿದೀವಿ. ಮಳೆ ಕೂಡ ಸಣ್ಣದಾಗಿ ಬರ್ತಾ ಇತ್ತು. ಸಣ್ಣದಾಗಿ ಬಂದ್ರೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇದ್ದಂತೆ ಮನೆಯವ್ರಿಗೆ. ಇಲ್ಲಿ ನಿಲ್ಸಿದ್ರು. ಕಾಫಿ ಜೊತೆಗೆ ಏನಾದ್ರು ಸ್ನಾಕ್ಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬೇಬಿ ಕಾರ್ನ್ ಚಿಲ್ಲಿ ತಗೊಂಡ್ವಿ. ಅದನ್ನು ಕೂಡ ಇಬ್ರಿಗೆ ಒಂದೇ ಪ್ಲೇಟು ಸಾಕಾಯ್ತು ಅಂತ ಹೇಳ್ಬೋದು. ಮಸಾಲೆ ದೋಸೆ ಆರ್ಡರ್ ಮಾಡೋಣ ಅಂದ್ರೆ ಮಕ್ಳಿದ್ರೆ ತಿಂತಾರಲ್ವಾ, ಇಲ್ಲ ಅಂದ್ರೆ ಸುಮ್ನೆ ವೇಸ್ಟ್ ಆಗುತ್ತೆ, ಬೇಡ ಇದೊಂದೇ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಇಬ್ರು ಕೂಡ ಅದನ್ನೇ ತಿನ್ಕೊಂಡು ಹೊರಟಿದೀವಿ. ಇವಾಗ ಇಲ್ಲಿಂದ ಊರ್ಗ್ ಹೋಗಿ ರೆಡಿಯಾಗಿ ಆ ನಂತರ ದೇವಸ್ಥಾನಕ್ಕೆ ಹೋಗುವಂತ ಪ್ಲಾನ್ ಇತ್ತು. ಆದ್ರೆ ಹೋಗ್ತಾ ಹೋಗ್ತಾನೆ ಲೇಟ್ ಆಗೋಯ್ತು ಅಂತಾನೆ ಹೇಳ್ಬೋದು. ಹಂಗಾಗಿ ಬೇಡ, ಇವಾಗ ಹಿಂಗೇನೆ ಹೋಗ್ಬಿಡೋಣ. 5:30ಗೆ ಎಷ್ಟು ಕತ್ಲಾದಂಗ ಅನಿಸ್ತಾ ಇದೆ ಅಲ್ವಾ ನಿಮ್ಗೆ? ಖಂಡಿತವಾಗ್ಲೂ ನಂಗೆ ಅನಿಸ್ತಾ ಇತ್ತು. 5:30 ಅಂತ ನಂಬೋದಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕತ್ಲಾಗಿತ್ತು. ಅಲ್ಲಿ ಹೋಟೆಲಲ್ಲೂ ಅಷ್ಟೇನೆ ತುಂಬಾನೇ ರಶ್ ಜನ. ಯಾಕೆಂದ್ರೆ ಮಳೆ ಬರ್ತಾ ಇತ್ತಲ್ವಾ, ಕಂಟಿನ್ಯೂಸ್ ಸರ್ವಿಸ್. ಯಾಕಪ್ಪ ಇಷ್ಟೊಂದು ಲೇಟು ನೀನ್ ತಂದ್ಕೊಡೋದು ಅಂದ್ರೆ, ಇಲ್ಲ ಮೇಡಮ್ ಏನ್ ಮಾಡೋದು ಅಷ್ಟೊಂದು ಸರ್ವಿಸ್ ಇತ್ತು ಅಂತಂದ್ರು. ಸರಿ ಆಯ್ತು ಅಂತ ಅನ್ಬಿಟ್ಟು ನಾವು ಇದ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದಿದೀವಿ. ಈ ದೇವಸ್ಥಾನಕ್ಕೆ ನಮ್ಮೂರ ಹತ್ರನೇ ಇರೋದ್ರಿಂದ ಇಲ್ಲಿ ದರ್ಶನ ಮಾಡ್ಕೊಂಡು ಆ ನಂತರ ನಮ್ಮೂರ್ಗ್ ಹೋಗಿ ನಾವು ಸ್ಟೇ ಮಾಡೋಣ ಅಂತ ಅನ್ಕೊಂಡಿದೀವಿ. ಇನ್ಮೇಲೆ ಸ್ಯಾಟರ್ಡೆ ಸಂಡೇ ನಾವು ಅವಾಗೆಲ್ಲ ಬರ್ತಿದ್ವಿ. ಇವಾಗ ಚಂದು SLC ಆಗಿರೋದ್ರಿಂದ ಬೇಡ, ನಾನ್ ಬರ್ತಿಲ್ಲ. ಮನೆಯವ್ರು ಮಾತ್ರ ಪ್ರತಿ ಸಲ ಬಂದು ಈ ತರ ಏನಾದ್ರು ಕೆಲ್ಸ ಇದ್ರೆ, ಕೆಲ್ಸ ಇದ್ದೇ ಇರುತ್ತಲ್ವಾ, ಏನಾದ್ರು ತೋಟ ಜಮೀನು ಏನಾದ್ರು ಮಾಡಿದೀವಿ ಅಂದ್ರೆ ಕೆಲ್ಸ ಅಂತೂ ಇದ್ದೇ ಇರುತ್ತೆ. ಇವಾಗ ದೇವಸ್ಥಾನಕ್ಕೆ ಬಂದಿದೀವಿ. ದೇವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಲೈವ್ ಬಂದು ನಿಮ್ಗೂ ಕೂಡ ತೋರ್ಸೋಣ ಅಂತ ಅನ್ಬಿಟ್ಟು ನಾನು ಲೈವ್ ಬಂದಿದ್ದೆ ಅಷ್ಟೇನೆ. ನಾನು ಫಸ್ಟ್ ಟೈಮ್ ಲೈವ್ ಬಂದಿರೋದು. ನನಗೆ ಗೊತ್ತಾಗ್ತಿಲ್ಲ ಹೆಂಗೆ ಅದನ್ನ ಮ್ಯೂಟ್ ಮಾಡ್ಬೇಕಾ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಒಟ್ನಲ್ಲಿ ನನ್ನ ಒಂದು ಏನು ಇದಿತ್ತು, ಆಸೆ ಇತ್ತು ಅಂದ್ರೆ ನೀವು ನೋಡ್ಲಿ ಅದನ್ನ ದೇವ್ರನ್ನ ಅನ್ನೋದು ಇತ್ತು. ಹಂಗಾಗಿ ಪರವಾಗಿಲ್ಲ ಅಂತ ಅನ್ಬಿಟ್ಟು ಲೈವ್ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಚಂದುಗೆ ಹೆಂಗ್ ಲೈವ್ ಹೋಗೋದು ಅಂತ ಎಲ್ಲ ಕೇಳ್ಕೊಂಡು ಆಮೇಲೆ ಲೈವ್ ಹೋದ್ವಿ. ಅಲ್ಲಿ ಪುಟ್ ಪುಟಾಣಿ ಹಸುಗಳಿದಾವೆ, ಅದು ನೋಡೋದೇ ಒಂದ್ ಚಂದ. ನಾನು ಅಲ್ಲೇ ಕುತ್ಕೊಂಡ್ಬಿಡ್ತೀನಿ ಬೇಕಾದ್ರೆ 1 ಅವರ್. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ ಅಲ್ಲೇನೆ. ಕುತ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಎಷ್ಟ್ ಚೆನ್ನಾಗಿದಾವೆ ಗೊತ್ತಾ ಅಲ್ಲಿ. ಒಂದ್ಸಲಿ ನೀವು ಯಾರಾದ್ರೂ ಹೋಗಂಗಿದ್ರೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಅಲ್ಲಿಂದ ಮುಗಿಸ್ಕೊಂಡು ಆಮೇಲೆ ರಾಗಿದು ಅಕಸ್ಮಾತ್ ಊಟ ಗೀಟ ಸಿಗ್ಲಿಲ್ಲ ಅಂದ್ರೆ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ರಾಗಿ ಮಾಲ್ಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಪೌಡ್ರನ್ನ ನಾನು ತಗೊಂಡೋಗಿದ್ದೆ, ನೀರು ತಗೊಂಡೋಗಿದ್ದೆ. ಇಷ್ಟನ್ನ ತಗೊಂಡೋದ್ರೆ ಸಾಕು, ಒಂದ್ 2 ದಿನ ಇಲ್ಲ ಅಂದ್ರೂ ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡಿಬೋದು. ನೈಟ್ ಹೊತ್ತು ಊಟ ಸಿಗಲ್ಲ ಅಂದ್ಬಿಟ್ಟು ಹಂಗೇನೆ ಮನೆಯವರು ಅಲ್ಲಿ ಸಿಕ್ತು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇಡ್ಲಿ ತಗೊಂಬಂದಿದ್ರು. ಇಡ್ಲಿ ಮತ್ತೆ ನಾನು ಸ್ವಲ್ಪ ಬೆಳಿಗ್ಗೆನೆ ಪುಳಿಯೋಗರೆನೂ ಕೂಡ ಮಾಡ್ಕೊಂಡಿದ್ದೆ, ಮಕ್ಳಿಗೂ ಕೂಡ ಕೊಟ್ಬಿಟ್ಟು. ಇವಾಗ ಬೆಳಿಗ್ಗೆ ಎದ್ದ ನಂತರ ನಾನು ಏನ್ ಮಾಡ್ತಾ ಇದ್ದೇನೆ ಅಂದ್ರೆ, ಇವಾಗ ಫಸ್ಟ್ ಚಿಕ್ಕದು ಒಂದು ರೂಮ್ ಆಗಿರೋದ್ರಿಂದ ಇದನ್ನೆಲ್ಲ ಇತ್ತೀಚೆಗೆ ಮಾಡ್ಸಿರತಕ್ಕಂಥದ್ದು ವಾರ್ಡ್ರೋಬ್ ಎಲ್ಲ. ಇದು ಟಿವಿ ನೋಡಿ, ಇದು ಟಿವಿ ಶೋಕೇಶ್ ಆಗ್ಬೋದು ಅಥವಾ ಇದೆಲ್ಲ ಇವಾಗ ಮಾಡ್ಸಿರೋದು. ಹಂಗಾಗಿ ಧೂಳ್ ಬಂದಿರುತ್ತಲ್ಲ, ಹಂಗಾಗಿ ಮೊದ್ಲು ಕಸ ಗುಡ್ಸಿ ಒರ್ಸ್ಬಿಡೋಣ ಅಂತ ಅನ್ಬಿಟ್ಟು ಏನೊಂದ್ 3 ನಿಮಿಷನೂ ಹಿಡಿಲಿಲ್ಲ ಒರ್ಸೋದಕ್ಕೆ, ಯಾಕೆಂದ್ರೆ ಚಿಕ್ಕದೊಂದೇ ಒಂದ್ ರೂಮ್ ಅಲ್ವಾ. ಹಂಗಾಗಿ ತುಂಬಾ ಚೆನ್ನಾಗ್ ಮಾಡ್ಸವ್ರೆ ಕಲರ್ ಎಲ್ಲ ಅವ್ರೇನೆ. ನನ್ಗೆ ಗೊತ್ತೇ ಇಲ್ಲ ಇದ್ ಮಾಡ್ಸಿದಾರೆ ಅಂತ ಮನೆಯವರು. ಆಮೇಲೆ ನಾನು ಹೋದಾಗ ಇದೇನಿದು ಕಿಚನ್ ಅಲ್ಲಿ ಇದಾಗಿದೆಯಲ್ಲ ಅಂತ ನೋಡಿದ್ಮೇಲೆ ಹೇಳ್ತಾವ್ರೆ, ಇದನ್ನ ಅಲ್ಲಿಂದ ತರ್ಸಿ ಮಾಡ್ಸಿದ್ದು ಅಂತ. ಆಮೇಲೆ ಈ ತರ ಇತ್ತು. ಆನಂತರ ತೋಟಕ್ಕೆ ಹೋಗೋಣ ಅಂತ, ರಾತ್ರಿನೇ ಹೋಗೋಣ ಅಂತ ಅನ್ಕೊಂಡೆ, ಆದ್ರೆ ಮಳೆ ಬರ್ತಾನೆ ಇತ್ತಲ್ವಾ ಕಂಟಿನ್ಯೂಸ್ ಆಗಿ, ಹಂಗಾಗಿ ಬೇಡ ಇಲ್ಲೇ ಇರೋಣ, ಬೆಳಗ್ಗೆ ಎದ್ದು ಹೋಗೋಣ ಅಂತ ಅನ್ಬಿಟ್ಟು ಇಲ್ಲಿಂದ ಸುಮ್ನೆ ಹಂಗೆ ನಡ್ಕೊಂಡು ಹೋದ್ರೆ ನಮ್ ತೋಟ ಸಿಗುತ್ತೆ. ಆ ತೋಟದಲ್ಲೇ ಮನೆ ನಾವು ಕಟ್ಕೊಂಡಿರೋದು, ಅದನ್ನ ತೋರಿಸ್ತೀನಿ. ಫಸ್ಟ್ ಇದನ್ನೆಲ್ಲ ಮನೇನ ಕ್ಲೀನ್ ಮಾಡಿ ಆನಂತರ ಹೋಗೋಣ ಅಂತ ಅನ್ಬಿಟ್ಟು. ಇಲ್ಲಂತೂ ಜಿಡಿ ಜಿಡಿ ಮಳೆ ಬರ್ತಾನೆ ಇದೆ, ಮಳೆನಾನ ಬರ್ಲಿ ಏನನ ಬರ್ಲಿ ಮೊದ್ಲು ತೋಟಕ್ಕೆ ಹೋಗೋಣ ಅಂತ ಅನ್ಬಿಟ್ಟು ಫಸ್ಟು ಇಬ್ರು ಕೂಡ ಇವತ್ತು ಸ್ನಾನನೂ ಬೇಡ ಪಾನನೂ ಬೇಡ ಏನು ಬೇಡ ಅಂತ ಅನ್ಬಿಟ್ಟು ಇಬ್ರು ಡಿಸೈಡ್ ಮಾಡ್ಕೊಂಡು
ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಕಸ ಎಲ್ಲ ಗುಡಿಸಿ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ತೋಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ನಿನ್ನೆ ಬಂದಾಗ ನಾವು ತೋಟಕ್ಕೆ ಹೋಗೋದಕ್ಕಾಗಿರಲಿಲ್ಲ, ಹಂಗಾಗಿ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಮನೆಯವರು ನಾನಿಬ್ಬರು ಕೂಡ ಹೋಗ್ತಾ ಇದ್ದೀವಿ. ನಿನ್ನೆ ನೈಟೇ ಹೋಗಬೇಕು ಅಂತ ಇತ್ತು ನನಗೆ, ಆದರೆ ತುಂಬಾ ಮಳೆ ಬರ್ತಾಯಿತ್ತು, ಹಾಗಾಗಿ ಹೋಗೋದಕ್ಕಾಗಿರಲಿಲ್ಲ. ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿ ಬಂದ್ರೂ ಈ ಮನೆ ಆಗಲಿ ಬೆಂಗಳೂರಲ್ಲಿರೋ ಮನೆ ಆಗಲಿ ಒರ್ಸೋದು ಗುಡ್ಸೋದು ಮಾತ್ರ ತಪ್ಪಲ್ಲ. ಇದು ಚಿಕ್ಕದು ಒಂದೇ ಒಂದು ರೂಮ್ ಅಲ್ವಾ, ಹಾಗಾಗಿ ಬೇಗನೆ ನಾನು ಒರೆಸಿ ಎಲ್ಲ ಇದು ಮಾಡಿಬಿಟ್ಟಿದ್ದೀನಿ. ಬನ್ನಿ ಇವತ್ತಿನ ದಿನ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋಣ. ಬನ್ನಿ ತೋಟಕ್ಕೆ ಹೋಗೋಣ, ನಮ್ಮ ತೋಟ ಕೂಡ ತೋರಿಸ್ತೀನಿ ನಿಮಗೆ. ಇದನ್ನ ಮನೇನ ಎಲ್ಲ ಎತ್ತಿ ಗುಡಿಸಿ ಎಲ್ಲ ಒರ್ಸಾಕ್ಬಿಟ್ಟಿದ್ದೀನಿ. ಇದೆಲ್ಲ ತೊಳೆದೆ ಪ್ಯಾಸೇಜ್ ಎಲ್ಲ. ಫೈನಲಿ ನಮ್ಮ ತೋಟಕ್ಕೆ ಬಂದ್ವಿ. ತೋಟದ ಮನೆಗೆ ಮಳೆ ಅಂತೂ ಬರ್ತಾನೇ ಇದೆ ಸಕ್ಕತ್ತಾಗಿ. ಇದನ್ನ ಐಕ್ಯದಲ್ಲಿ ತಗೊಂಡಿದ್ದು ನೋಡಿ, ಇವಾಗ ಕಿತ್ತಾಕ್ದೆ. ಎಷ್ಟು ವರ್ಷ, ಒಂದು ವರ್ಷ 2 ವರ್ಷ ಆಗಿರುತ್ತೆ ಏನೋ ತಗೊಂಡು, ಇವಾಗ ಕಿತ್ತಾಕಿದ್ದೀನಿ. ಫೈನಲಿ ನಮ್ಮ ಮನೆ, ನಮ್ಮ ತೋಟದ ಮನೆಗೆ ಬಂದಿದ್ದೀವಿ. ನಮ್ಮ ಯಜಮಾನರು ನೋಡಿ ಎಲ್ಲಿದ್ದಾರೆ, ಒಳಗಡೆ ಹೋಗ್ಬೇಕು. ಗೇಟ್ ತೆಗ್ದ್ಬಿಟ್ಟು ಹೋದ್ರು ಮನೆಯವರು. ಒಳಗಡೆ ಹೋಗ್ಬೇಕು, ತೋಟಕ್ಕೆಲ್ಲ ಹೋಗ್ಬೇಕು. ಮಳೆ ಬರ್ತಾ ಇದೆ, ಅಂಬ್ರೆಲ್ ತಗೊಂಬ ಅಂತ ಹೇಳಿದ್ರು, ನಾನೇ ತರಲಿಲ್ಲ. ನೋಡಿ ಮಳೆ ಬರಲಿ ಬಿಸಿಲು ಬರಲಿ ಎಲ್ಲ ಒಂದು ಕಡೆ ಮಕ್ಕಳನ್ನ ಮಾತಾಡಿಸ್ದಂಗೆ ಎಲ್ಲ ಗಿಡಗಳನ್ನೂ ಒಂದು ಕಡೆಯಿಂದ ನೋಡಿಕೊಂಡು ನೀರು ಸರಿಯಾಗಿ ಹೋಗ್ತಾ ಇದೆಯಾ ಏನು ಅಂತ ಅಂದ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡು ಬರ್ತಾರೆ. ಮಳೆ ಬರ್ತಾ ಇದೆ, ನಾನು ಬೇರೆ ಅಂಬ್ರೆಲ್ಲ ಮರ್ತದ್ದು ಬಂದಿದ್ದೀನಿ, ಬನ್ನಿರಿ ಅಂದರೆ ಬರ್ತಾ ಇಲ್ಲ, ಮಳೆ ಬರ್ತಾ ಇದೆ ಅಂತ. ಕೆಳಗಡೆಗೆ ಹೋಗ್ಬೇಕು, ಇದು ನಮ್ಮ ಮನೆಯ ಕಾಂಪೌಂಡು. ಕೆಳಗಡೆಗೆ ಹೋಗ್ಬೇಕು, ಆದರೆ ಮಳೆ ಬರ್ತಾ ಇದೆ ಅಂತ ಸುಮ್ಮನೆ ನಿಂತಿದ್ದೀನಿ. ಇಲ್ಲಿ ಬರೀ ನಾವು ಹಣ್ಣಿನ ಗಿಡಗಳು ಮತ್ತು ತೆಂಗಿನಕಾಯಿ, ಅಲ್ಲಲ್ಲೇ ಅಡಿಕೆ, ಒಂದು ಜಾಸ್ತಿ ಅಡಿಕೆ ಇಲ್ಲ ಹಾಕಿಲ್ಲ, ಕೆಳಗಡೆ ಹಾಕಿದ್ದೀವಿ. ಆ ಕಾಂಪೌಂಡಿಂದ ಆಚೆಗೆ ಅಡಿಕೆ ಹಾಕಿರೋದು. ಇಲ್ಲಿ ಬರೀ ತೆಂಗಿನಕಾಯಿ ಮತ್ತು ಇದು ಏನು ಹಲಸಿನ ಮರ, ಮಾವಿನ ಮರ, ಸೀಬೆ ಮರ, ಆಮೇಲೆ ಅಂಜೂರ, ಗೋಡಂಬಿ ಇವೆಲ್ಲ ಈ ಕಡೆ ಹಾಕ್ಕೊಂಡಿದ್ದೀವಿ. ಶಿವ, ಹೋಯ್ತು ಕಾಲು, ಹೋಯ್ತು ಕಾಲು. ಶೂ ಹಾಕೊಂಬರ್ಬೇಕಾಯ್ತು. ರೀ ಗೋಡಂಬಿ ಬಿಟ್ಟಾಯ್ತಾ? ಏ ಬಂದೆ. ಅಯ್ಯೋ, ಇದು ಏನೋ ಮುಟ್ರು ಮುನಿ ಆಯ್ತಲ್ಲ, ಮುಳ್ಳಾಯ್ತಲ್ವಾ ಅದ್ರಲ್ಲಿ? ಇಲ್ಲಿ ಬಂದಿದ್ದಾವಲ್ಲ ಹಸು ಮಧುಮ,
ಕಟಾಕ ಎಲ್ಲ ಅದೇ ಗೇಟ್ ಹಾಕ್ತೀನಿ.
ಇಲ್ಲಿ ಸಗಣಿ ಹಾಕಾಯ್ತು ನೋಡಿ. ಎಲ್ಲಿ? ವಾ ಮಧುಮ, ಎಷ್ಟು ಚೆನ್ನಾಗಿದೆ.
ಹತ್ರ ಬಾ,
ತಟ್ಟೈತೆ ಮಧುಮ, ಸೂಪರ್. ಇಟ್ಕೊಳ್ಳಿ, ಸೂಪರ್. ಇನ್ನೊಂದ್ರಲ್ಲಿ ನೋಡಿಲ್ಲ ಅಲ್ವಾ?
ನೋಡ್ಕೊಂಡು ಕರಡು ಹುಷಾರು.
ಹಾಂ, ಶೂ ಹಾಕೊಂಡೇ ಬರ್ಬೇಕಾಯ್ತು, ಮುಳ್ಳು ಚುತ್ತದೆ. ಇಲ್ಲೆಲ್ಲ ತುಂಡವಲ್ಲ ಹಸುಗಳು.
ಹಸುಗಳನ್ನ ಕರ್ಕೊಂಬಂದು ಮೇಯಿಸ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ರಿ. ಎಲ್ಲ ಅಡಿಕೆ ಗಿಡ ಎಲ್ಲ ಮೇಯ್ಕೊಂಡು ಹಗ್ಗ ಕಟ್ಟಿರ್ತಾರಲ್ವಾ, ನೋಡ್ಕೋಬೇಕು ಅದನ್ನ. ಇಲ್ಲಾಂದ್ರೆ ಅದಕ್ಕೇನ್ ಗೊತ್ತಾಗುತ್ತೆ ಮೂಕ ಪ್ರಾಣಿಗೆ, ಅದು ಎಳ್ಕೊಂಡು ಎಲ್ಲ ಮುರಿದಾಕಿ ಅಡಿಕೆ ಮರನ ಪೈಪ್ ಎಲ್ಲ ತುಣಿದು ಎಲ್ಲ ಇದ್ ಮಾಡ್ಬಿಟ್ಟೈತೆ.
ಹಸುನ ಕರ್ಕೊಂಬಂದು ಮೇಯಿಸ್ತೀನೋಣ ಅಂತ ಹೇಳ್ತಾರೆ, ಮೇಯ್ಸೋದು ಕಟ್ಬಿಟ್ಟು ಹೋಗ್ಬಿಡ್ತಾರೆ ಮನೆಗೆ. ಅಲ್ಲೇ ಇದ್ದು ನೋಡ್ಕೋಬೇಕು. ನಾವು ಗಿಡಗಳನ್ನ ಕಷ್ಟಪಟ್ಟು ಬೆಳೆಸಿರ್ತೀವಲ್ವಾ. ಇದೇನು ಮಧುಮ ಹಿಂಗೆ ಕೆಳಗಡೆನೆ ಹರಡ್ಕೊಂಡ್ಬಿಟ್ಟಿದೆ ಗಿಡ, ಮೇಲ್ ಕೊಯ್ತದೆ ಏನು?
ಹಾಂ, ಇನ್ನ ಬಿಟ್ಟಲ್ಲ ನೋಡು.
ಹಾಂ ಹೌದು, ಅಲ್ಲಿ ಕೆಳಗಡೆನೂ ಬಿದ್ದಾವಲ್ಲಿ ಬಿಡಿ, ಅದು ಹೋಗಿರುತ್ತೇನೋ ಕೆಳಗಡೆ ಬಿದ್ದಿರೋದು.
ಎಲ್ಲ ಇದು ಕೆಳಗಡೆ ಬಿದ್ದಿತ್ತು ಎರಡು.
ಅಲ್ಲಿ ತಾನೇ ಕಾಣಿಸ್ತಾ?
ಅದು ಹೋಯ್ತು.
ಹಾಂ, ಸುಮ್ಮನೆ ಇದೇ ಸಾಕು, ಬನ್ನಿ ತಿನ್ನಿ, ಚೆನ್ನಾಗಿರುತ್ತೆ ಒರೆಸ್ಬಿಟ್ಟು. ಅಂಜೂರ ಅಂಜೂರ ಅಲ್ಲಿ ಇದು ಇದೆಲ್ಲ ಇರುತ್ತೆ ಅಂಜೂರದ ಹತ್ರ, ಗಿಡದ ಹತ್ರ. ಹುಷಾರ ಕಾಲಿಡ್ಬೇಕು.
ಓಹೋ, ಏನು ಹೆಂಗ್ ಬಿಟ್ಟೈತೆ.
ಎಲ್ಲಿ? ವಾವ್, ಏನು ಮದುವೆ ಇಷ್ಟೊಂದು ಬಿಟ್ಬಿಟ್ಟೈತೆ ಅಂಜೂರ. ನಿಧಾನ ಮಧುಮ, ಜಾಗ್ರತೆ. ಬರೀ ಕೆಳಗಡೆನ ಇದ್ ಬಿಡೋದು,
ಕೆಳಗಡೆ ಬಿಡೋದು.
ಅದು ಕೆಳಗಡೆದು ಹಣ್ಣಾಗಿದೆ ಒಂದು, ಕೆಳಗಡೆ ಕೆಳಗಡೆ ಹಣ್ಣಾಗ್ತಾ ಇರ್ತವೆ ಅನ್ಸುತ್ತೆ. ಈ ಕಡೆದು ಹಣ್ಣಾಗಿದೆ ನನ್ ಕೊಡಿ.
ಇದು ಮಣ್ಣು ತೆಗಿಬೇಕು ಎಲ್ಲ.
ಹಾಂ, ಆ ಕಡೆ ಎರಡು ಎಲ್ಲ ಹಣ್ಣಾಗ್ಬಿಟ್ಟದ ಆ ಕಡೆ.
ಇದೆ
ಅಂಜೂರದ ಮಿಲ್ಕ್ ಶೇಕ್ ಮಾಡದೆ ಕೊಡಿ. ಅಯ್ಯೋ, ತೊಳಿಬೇಕಿದ್ನ ಫಸ್ಟು. ಚೆನ್ನಾಗಿದೆಯಾ? ಹೋದಂಗಾಗಿದೆ. ಹ್ಞೂ
ಚೆನ್ನಾಗಿ ನೋಡು.
ಹ್ಞೂ ಏನು ಮದು ಇಷ್ಟು ದಪ್ಪದೆ ಹಾಳಾಗಿದೆ ಅಂದರೆ ಕೆಳಗಡೆ ಇದು ಮಾಡ್ಬೇಕಾಯ್ತು ಅನ್ಸುತ್ತಲ್ವಾ?
ಮಣ್ಣು ತೆಗಿಬೇಕು ಅಲ್ಲಿ ಯಾರು
ಹಾಂ ಇರಿ. ಹ್ಞೂ,
ಇದು ಕೆಳಗೆ ಏನು ಬೇಡ.
ಯಾಕೆ ಇದ್ರ ಕೆಳಗಡೆ ಏನು ಬೆಳೆಯಲ್ಲ?
ನೆರಳು ಇರುತ್ತೆ, ಅದೇನು ಬರುತ್ತೆ ಮೇಲೆ.
ಇಲ್ಲೇ ಇಟ್ಬಿಡಿ, ಎಲ್ಲಿ ತೊಗೊಂಡೋಗೋಣ? ಒಬ್ಬರು ಹೋಗ್ಬೇಕಾದ್ರೆ ತೊಗೊಂಡೋಗೋಣ. ಹ್ಞೂ ನಡಿ.
ಹಸು ಮೇಯ್ಸಕ್ ಬರ್ತಾರಲ್ವಾ, ಅವ್ರೇನ್ ಮಾಡ್ತಾರೆ, ಹಸುನ ಕಟ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ. ಅವಕ್ಕೇನ್ ಗೊತ್ತಾಗುತ್ತೆ, ಮೂಕ ಪ್ರಾಣಿಗಳು ಈ ಪೈಪೆಲ್ಲ ಕಿತ್ತಾಕಿ ಮತ್ತೆ ಹಸು ಇದ್ರ ಅಡಿಕೆ ಗಿಡ ಎಲ್ಲ ಮೇಯ್ದು ಅದ್ರ ಗರಿ ಎಲ್ಲ ಮುರಿದಾಕಿ ಒಂದ್ ಎರಡ್ ಮೂರ್ ಗಿಡನೇ ಹೋಗ್ಬಿಟ್ಟಿದೆ. ಅದನ್ನೇ ಮನೆಯವ್ರು ನೋಡ್ತಾ ಇದ್ರು. ಬಸ್ಸೇ ಚೆನ್ನಾಗಿ ಕೆಲಸ ಮಾಡವನೆ ಅಂತ ಹೇಳ್ತಾ ಇದ್ರು.
ನೋಡಿ ಎಷ್ಟು ಕೆಲಸ ಮಾಡೋನೆ ಬಸ್ಯಾ ಬಸ್ಯಾ. ನೋಡಿ ಒಂದು ಇಲ್ಲ ರೀ ಮದ್ವೆ, ಇಲ್ಲಿ ಬಿದ್ದಿದಾವೆಲ್ಲ. ಮದುವೆ ಇಲ್ಲಿ ನೋಡಿ, ಅಲ್ಲೆಲ್ಲ ಮಳೆ ಬಂದಿದೆ, ಇಲ್ಲಿ ನೋಡಿ ಒಂಚೂರು ಮಳೆ ಇಲ್ಲ.
ಇಲ್ಲಿ ಇದು ಇದೆಯಲ್ಲಪ್ಪ.
ಮದುವೆ ಇನ್ನು ಎಷ್ಟು ವರ್ಷ ಆದ್ಮೇಲೆ ನಾವು ಇಲ್ಲಿ ಬರ್ತೀವಿ?
ಏನು ವರ್ಷ ಆದ್ಮೇಲೆ?
ಇಲ್ಲೇ ಇರೋದಕ್ಕೆ ನೋಡೋಣ.
2 ವರ್ಷ
2 ವರ್ಷಕ್ಕೆ ಚಂದ ನೀವು ಸೆಕೆಂಡ್ ಇಯರಲ್ಲಿ ಇರ್ತಾನೆ, ಬಿಟ್ಬಿಟ್ಟು ಹೆಂಗೆ ಬರ್ತೀರಾ?
ಮುಗಿಸ್ಬಿಟ್ರು.
ಸೀಬೆಕಾಯಿ ನೋಡೋಣ, ಚೆನ್ನಾಗಿರುತ್ತೆ ಹಿಂಗೆ ಓಡಾಡೋದು ಬೆಳಗ್ಗೆನೆ. ಮದುವೆ ಇವಾಗ 7 ಗಂಟೆನಾ? ಇಲ್ವಾ?
7:30 8 ಗಂಟೆ.
ಹೌದಾ? ಒಂದು ಇಲ್ವಾ? ಏನು ಎಲ್ಲಾನು ಕರೆದ್ಬಿಟ್ಟಾರಲ್ಲ. ಪೈಪು ಹಾಕೋನೆ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡೋನೆ. ನೋಡಿ ಎಲ್ಲಿ ತಿರ್ಗ್ಸೋನೆ. 9 ಗಂಟೆಗೆ ಕರೆಂಟ್ ಬರುತ್ತೆ ಅಂದ್ರಲ್ಲ. ವಾರಕ್ಕೊಂದ್ಸಲನಾ ಚೇಂಜ್ ಆಗೋದು? ಬೆಳಗ್ಗೆ ಹೊತ್ತು ಹಿಂಗೆ ವಾಕ್ ಮಾಡೋದು ಎಷ್ಟು ಚೆನ್ನಾಗಿರುತ್ತಲ್ವಾ? ಒಂದೊಂದು ಗಿಡನ ಮುಟ್ಟಿ ಮಾತಾಡಿಸಿ ಸಕ್ಕತ್ತಾದ್ರೆ ಸಕ್ಕತ್ತಾಗಿದೆ. ಮಳೆನೂ ಬರ್ತಾ ಇದೆ, ಏನಂತಾರೆ ಸೋನೆ ಮಳೆ ಅಂತಾರಲ್ಲ, ಆ ಥರ ಸಣ್ಣಗೆ ಬರ್ತಾ ಇದೆ. ಫುಲ್ಲು ತೋಟ ಎಲ್ಲ ರೌಂಡ್ ಆಗ್ತಾ ಇದೀವಿ. ಇನ್ನು ಕೆಳಗಡೆಗೆ ಹೋಗಿ ಅಯ್ಯಪ್ಪ ಶೂ ಹಾಕೊಂಬರ್ಬೇಕಾಯ್ತು. ಮನೆಯವರು ನಾನಿಬ್ಬರು ಚಪ್ಪಲಿ ಹಾಕೊಂಬಂದ್ಬಿಟ್ಟಿದ್ದೀವಿ. ಆ ಮುಟ್ರು ಮನೆ ಸೊಪ್ಪು ಐತಲ್ಲ, ಅದರಲ್ಲಿ ಮುಳ್ಳು ಇರುತ್ತಲ್ಲ, ಅದು ಒಂದು ಎರಡು ಹತ್ರ ಚುಚ್ಚುತ್ತು ಕಾಲಿಗೆ. ಆಮೇಲೆ ಈ ಕೋಲ್ಡಲ್ಲಿ ಸೊಳ್ಳೆಗಳು ಜಾಸ್ತಿ, ಸೊಳ್ಳೆಗಳು. ಹಾಂ ಸರಿ, ಹೆಂಗಿದೆ ನಮ್ಮ ತೋಟ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿ ಬರ್ತಾಯಿದೆ ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿದೆ. ಮಳೆ ಬರಲಿ ಬಿಸಿಲು ಬರಲಿ, ಮನೆಯವರಂತೂ ಒಂದು ರೌಂಡು ಶನಿವಾರ ಭಾನುವಾರ ಓಕೆ ಅಂತ ಟೈಮ್ ಮಾಡಿಬಿಡ್ತಾರೆ. ಬಂದು ಅವ್ರು ನೋಡಿದ್ರೇ ಸಮಾಧಾನ. ನೀರು ಹೋಗ್ತಾ ಇದೆಯಾ ಏನು ಅವೇನು ಕೇಳಲ್ಲ ಅಲ್ವಾ? ನೀರು ಗೊಬ್ಬರ ಹಾಕಿದ್ರೆ ಸಾಕು, ಸೂರ್ಯನ ಬಿಸಿಲು ಇನ್ನೇನು ಕೇಳ್ತವೆ ಅವು ಮಕ್ಕಳ ಥರ ಅಂತ ಮನೆಯವರು ನೋಡ್ಕೋತಾರೆ. ನೋಡೋದಕ್ಕೆ ನಾವು ಕೊರೋನಾ ಟೈಮಲ್ಲಿ ಎಷ್ಟೋ ಅಡಿಕೆ ಮರಗಳನ್ನ ನಾನು ಮನೆಯವರು ಇಬ್ಬರೇ ಹಾಕಿದ್ದೀವಿ. ಅಡಿಕೆ ಗಿಡ ತಂದ್ಬಿಟ್ಟು ಅವಾಗ ಯಾರೂ ಸಿಗಲಿಲ್ಲ ಕೊರೋನಾ ಟೈಮಲ್ಲಿ ಕೆಲಸ ಮಾಡೋರು, ತಂದ್ಬಿಟ್ಟಿದ್ದು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಾನು ತೊಗೊಂಡೋಗಿ ಕೊಟ್ಟರೆ ಮನೆಯವರೆಲ್ಲ ನೀಟಾಗಿ ಅದನ್ನ ಇದು ಮಾಡಿ ಗುಂಡಿ ಎಲ್ಲ ಇದು ಮಾಡಿ ಹಾಕಿದ್ರು. ಆವಾಗ ಹಾಕಿರೋ ಅಂಥ ಗಿಡಗಳು ಅಲ್ಲಿದ್ದಾವೆ, ಬೇಕಾದ್ರೆ ತೋರಿಸ್ತೀನಿ. ನಮ್ಮ ಮನೆ ಮುಂದೆಗಡೆ ಹಾಕಿದ್ದೀವಿ, ಎಷ್ಟೋ ಗಿಡಗಳು ಹಾಕಿದ್ದೀವಿ. ಆವಾಗ ಮಾಡಿದಂಥ ಕೆಲಸಕ್ಕೆ ಇವಾಗ ಪ್ರತಿಫಲ ಬರ್ತಾ ಇದ್ದೀನಿ. 2 ವರ್ಷ ಬೇಕು ಅಂದರೆ ತೆಂಗಿ ಚೆನ್ನಾಗಿದಾವಲ್ಲ ನೋಡೋದಕ್ಕೆ, ಹಂಗಾಗಿ ಖುಷಿ ಆಗುತ್ತೆ ನಮಗೆ. ಯಾವುದೇ ಕೆಲಸ ಆಗಲಿ ಒಂದು ಇದರಿಂದ ಮಾಡಿದ್ರೆ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ನಾನು ಮನೆಯವ್ರ ಹತ್ರ ಕಲ್ತ್ಕೊಂಡಿರೋದು.
ಮಕ್ಕಳು ದೋಸೆ ಎಲ್ಲ ಮಾಡ್ಕೊಂಡಿದ್ದಾರೆ, ಫೋನ್ ಮಾಡಿದ್ರು, ದೋಸೆ ಎಲ್ಲ ಮಾಡ್ಕೊಂಡು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀವಿ ಅಂತ. ಅವ್ರಿಗೂ ಒಂದು ಇಂಡಿಪೆಂಡೆಂಟ್ ಆಗಿರೋದನ್ನ ಕಲಿಸ್ಬೇಕಲ್ವ, ಯಾವಾಗಲೂ ನಾವೇ ಮಾಡ್ಕೊಡ್ತಾ ಇದ್ರೆ ಹೆಂಗೆ ಅಂತ. ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ಅಲ್ವಾ, ಸೂಪರಾಗಿದೆ. ಇನ್ನು ಕೆಳಗಡೆವರೆಗೂ ಹೋಗ್ಬೇಕು. ಎಲ್ಲಿವರೆಗೆ ಅಂದರೆ ಅಲ್ಲಿ ಲಾಸ್ಟ್ ಎಡ್ಜ್ ಇದೆಯಲ್ಲ ಅಲ್ಲಿವರೆಗೆ ಹೋಗ್ಬೇಕು. ಮಳೆ ಬಂದರೂ ಪರವಾಗಿಲ್ಲ, ಒಂದ್ಸಲಿ ಹೋಗಿ ವಿಸಿಟ್ ಮಾಡೇ ಬರಬೇಕು ಎಲ್ಲ ಗಿಡಗಳನ್ನ ನೋಡಿಕೊಂಡು. ನಂಗೆ ರಾತ್ರಿನೇ ಹೋಗ್ಬೇಕು ಹೋಗ್ಬೇಕು ಅನ್ನಿಸ್ತಾ ಇತ್ತು, ಆದರೆ ಕತ್ಲೆ ಆಗ್ಬಿಟ್ಟಿತ್ತಲ್ವಾ, ಬೇಡ ಅಂತ ಅಂದ್ಬಿಟ್ಟು ಅಲ್ಲೇ ನಮ್ಮ ಇವಾಗ ಹೊಸ್ದಾಗಿ ಕಟ್ಟಿದ್ದೀವಲ್ಲ ಅಲ್ಲಿದ್ವಿ. ಇವಾಗ ಇಲ್ಲಿ ಬಂದಿದ್ದೀವಿ. ಇನ್ನು ಸಂಜೆನೇ ಬೆಂಗಳೂರಿಗೆ ಹೋಗೋದು, ಅಲ್ಲಿವರೆಗೆ ತೋಟದಲ್ಲೇ ಇರೋದು, ತೋಟದ ಮನೇಲೇ ಇರೋದು ಅಂತ. ಚಳಿಗೆ ಒಂದು ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ. ಸ್ಟವ್ ಅಲ್ಲಿದೆ, ಪಾತ್ರೆ ಇಲ್ಲಿದೆ, ಏನು ಮಾಡೋದು? ಅಯ್ಯೋ ಕಾಫಿ ಟೀ ಎಲ್ಲ ಬಿಡಿ, ಏನಿಲ್ಲ ಅಂದ್ರೂ ಇರ್ಬೋದು ಮನುಷ್ಯ, ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ ಅಲ್ವಾ. ದೇವರು ಟಕ್ ಅಂತ ಚಿಟಿಕೆ ಹೊಡೆದಿದ ತಕ್ಷಣ ನಾವೆಲ್ಲರೂ ಹೋಗ್ಬಿಡ್ತೀವಿ. ಅದಕ್ಕೆ ಇರೋವರೆಗೂ ಎಲ್ಲರ ಜೊತೆ ಚೆನ್ನಾಗಿರೋಣ. ಈ ಥರ ಪ್ರಕೃತಿ ಎಂಜಾಯ್ ಮಾಡೋದಂದರೆ ನನಗೆ ಸಖತ್ ಇಷ್ಟ. ಯಾಕೆ ನೀವೆಲ್ಲ ಹಿಂಗೆ ಚುಚ್ತಾ ಇದ್ರೆ ಅಪ್ಪ? ಬನ್ನಿ ಲಾಸ್ಟ್ ಎಡ್ಜ್ವರ್ಗ ಹೋಗೋಣ. ಲಾಸ್ಟ್ ಎಡ್ಜ್ಗೆ ಹೋಗಿ, ಅಯ್ಯೋ ನಾವಂತೂ ಆ ಕೊರೋನಾ ಟೈಮಲ್ಲಿ ಇಲ್ಲಿ ಕಾರೆಕಾಯಿ ಬಿಡುತ್ತೆ, ಕಾರೆಕಾಯಿ ಅಂದರೆ ಆರೆಂಜ್ ಕಲರ್ ಬರುತ್ತಲ್ಲ, ಅದನ್ನೆಲ್ಲ ಕೀಳೋದಕ್ಕೆ ಚಿಕ್ಕ ಮಕ್ಕಳು ಅಂದರೆ ನಮ್ಮ ಯಜಮಾನ ಫ್ರೆಂಡ್ ಮಕ್ಕಳು ಇದ್ದರು, ಅವರು ಚಿಕ್ಕವರು, ನನ್ನ ಮಕ್ಕಳಿಗೆ ಏಜವರು, ಅವ್ರನ್ನೆಲ್ಲ ಕರ್ಕೊಂಡು ಇಲ್ಲಿ ಕಿತ್ಕೊಂಬರೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಹೋಗಿ ಅಲಿತಿದ್ದೋ. ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಹೋಗ್ತಿದ್ದೋ ಆ ಕಾಡೊಳಗಡೆ ಎಲ್ಲ ಹೋಗ್ಬಿಟ್ಟು ಕಿತ್ಕೊಂಡು ಬರೋದು. ಹುಣ್ಸೆಹಣ್ಣು ಉದುರಿರುತ್ತಲ್ಲ ಅದನ್ನೆಲ್ಲ ಕಿತ್ಕೊಂಡು, ಇನ್ನೇನು ಕೊರೋನಾ ಟೈಮಲ್ಲಿ ಏನು ಮಾಡೋದು, ಅಡುಗೆ ಮಾಡಿಬಿಟ್ರೆ ಇನ್ನೇನು ಹೊರಗಡೆ ಹೋಗಂಗಿಲ್ಲ ಏನಿಲ್ಲ, ಅಡುಗೆ ಮಾಡಿ ಇಟ್ಬಿಟ್ರೆ ಆರಾಮಾಗಿ 10 ಗಂಟೆವರೆಗೆ ಅಂಗಡಿ ಓಪನ್ನು, ತಿಂಡಿ ಸಿಗಲ್ಲ ಏನೂ ಸಿಗಲ್ಲ. ಆವಾಗ ನಾನು ನಮ್ಮ ಮಕ್ಕಳು ಎಲ್ಲ ಕುಂಟಬಿಲ್ಲೆ ಅಂತೆ ಇದೆಲ್ಲ ಆಡಿಕೊಂಡು ಇಲ್ಲೆಲ್ಲ ಹೋಗಿ, ನವಿಲಂತೂ ಸಖತ್ತಾಗಿ ಬರುತ್ತೆ ಇಲ್ಲಿ, ಇವತ್ತು ಬಂದಿಲ್ಲಪ್ಪ, ಎಲ್ಲ ಇಲ್ಲಿ ಬರುತ್ತೆ ನವಿಲುಗಳು. ಇದು ನಮ್ಮ ಲಾಸ್ಟ್ ಎಡ್ಜ್, ಇದೆ ನಮ್ಮ ಅಡಿಕೆ ಮರ ಲಾಸ್ಟು. ಆ ಕಲ್ಲಿದೆಯಲ್ಲ, ಆ ಕಲ್ಲೇ ಲಾಸ್ಟು. ಕಲ್ಲು ಎಲ್ಲಿದೆ ಇಲ್ಲಿ ಕಾಣಿಸ್ತಾನೆ ಇಲ್ಲ ನನಗೆ, ಎಲ್ಲ ಮುಚ್ಚೋಗ್ಬಿಟ್ಟೈತೆ. ಇದೇ ಲಾಸ್ಟು. ಮತ್ತೆ ನಾವು ಹಿಂಗೆ ಹೋಗಬೇಕು ನೋಡಿ, ಹಿಂಗೆ ಹೋಗ್ಬೇಕು.
ಮನೆಯವ್ರು ಅಲ್ಲಿದ್ದಾರೆ, ಓಡಾಡ್ತಾವ್ರೆ. ತೆಂಗಿನಕಾಯಿ ಯಾವ್ದಾದ್ರು ಬಿದ್ದಿದೆಯಾ ಏನು ಅಂತ ಎತ್ಕೊಂಬರ್ತಾವ್ರೆ. ಇವೆಲ್ಲ ಪಿಳ್ಳೆಗಳು, ಪಿಳ್ಳೆಗಳಂದರೆ ಇನ್ನೂ ಚಿಕ್ಕ ಚಿಕ್ಕವು, ಇನ್ನೂ ಇದಾಗಿಲ್ಲ. ಅಂದರೆ ಇದೇ ಲಾಸ್ಟ್ ಹಾಕಿದ್ದು ನಾವು, ಲಾಸ್ಟ್ ಬ್ಯಾಚ್ ಇದೆ. ಆದರೂ ಒಂದೊಂದು ಚೆನ್ನಾಗಿ ಬಂದ್ಬಿಟ್ಟವೆ ನೋಡಿ. ಇದು ನೋಡಿ, ಅದೇ ಬ್ಯಾಚಲ್ಲಿ ಹಾಕಿರೋದು ಇದು, ಎಷ್ಟು ಚೆನ್ನಾಗಿ ಬಂದಿದೆ, ದಪ್ಪನಾಗಿ ಉದ್ದಕ್ಕೆ ಬೆಳೆದ್ಬಿಟ್ಟೈತೆ. ಈಗ ಸಂಜೆ ತನಕ ಇಲ್ಲೇ ಇರ್ತೀವಲ್ವಾ, ನಮ್ಮ ತೋಟ ಎಲ್ಲ ನೋಡಿದ್ರೆ. ಇವಾಗ ಸಂಜೆವರೆಗೂ ಹೆಂಗಿರುತ್ತೆ ನಮ್ಮ ರೊಟೀನ್ ತೋಟದ ಮನೆಗೆ ಬಂದಾಗ ಅಂತ ತಿಳಿಸ್ತೀನಿ. Thank you.
ಸಂಜೆವರೆಗೆ ಇರ್ತೀನಿ ಅಂತ ಅನ್ಕೊಂಡೆ, ಆದರೆ ಆಗಲಿಲ್ಲ. ಹಂಗಾಗಿ ಇಲ್ಲಿ ಕಾಫಿ ಮಾಡ್ತಾ ಇದ್ದೀನಿ. ತುಂಬಾನೇ ಮಳೆ ಬರ್ತಾ ಇರೋದ್ರಿಂದ ಟೀ ಕಾಫಿ ಕುಡಿಬೇಕು ಅಂತ ಅನ್ಸುತ್ತೆ. ಹಂಗಾಗಿ 3 ಲೋಟದಷ್ಟು ಬಸ್ಸಿಯನ್ಗೊಂದು, ಮನೆಯವ್ರಿಗೊಂದು ಒಂದು ಅರ್ಧ ಲೋಟ, ನನ್ಗೆ ಅರ್ಧ ಲೋಟ ಅಂತ ಅಂದ್ಬಿಟ್ಟು 1/4 ಲೀಟ್ರ್ ಹಾಲು ತರಿಸ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಸಂಜೆ ಇಲ್ಲಿ ಟೈಲ್ಸು ಒಂದೆರಡು ಹೊಡೆದೋಗ್ಬಿಟ್ಟಿತ್ತು. ಹಂಗಾಗಿ ಮನೆಯವರು ಆ ಕೆಲಸ ಮಾಡೋಣ, ಇಲ್ಲಿ ಮಳೆ ಬರ್ತಾ ಇದೆಯಲ್ಲ, ಏನು ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮನೆ ಯಾಕೆ ಕೂತ್ಕೊಂಡಿರೋದು ಬಾ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ ಹೊಸ ಮನೆ ಹತ್ರ. ಇಲ್ಲಿ ಬಂದು ಇವಾಗ ಕಾಫಿ ಮಾಡಿ ಕೊಟ್ಟೆ, 3 ಜನಕ್ಕೂ ಕುಡಿದ್ವಿ. ಕುಡಿದ ನಂತರ ಟೈಲ್ಸ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಮನೆಯವರು ನಾನು ಎಲ್ಲ ಹೋಗ್ತಾ ಇದೀವಿ. ಅವ್ರು ಹಾಕ್ತಾರೆ, ನನಗೆ ಗೊತ್ತಿಲ್ಲ. ಅಯ್ಯೋ ಅವ್ರಿಗೇನು, ನನಗೆ ಆಶ್ಚರ್ಯ ಅವ್ರು ಹಾಕೋದು ನೋಡ್ಬಿಟ್ಟು. ಇಷ್ಟಿಷ್ಟೇ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಅಲ್ಲಿ ಹೋಗಿ ಆ ಕೆಲಸ ಮುಗಿಸ್ಬಿಟ್ಟು ಬೆಂಗಳೂರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು.
ಇವಾಗ ಅಲ್ಲಿಂದ ಪಾತ್ರೆ ತೊಗೊಂಬಂದೆ. ಇಲ್ಲಿ ಒಂದು ಪಾತ್ರೆ ಇರಲಿಲ್ಲ, ಟೀ ಮಾಡೋ ಪಾತ್ರೆನ ತೊಗೊಂಡು ಬಂದೆ ಅಲ್ಲಿಂದ. ಹಾಗಾಗಿ ಇವಾಗ ಮಾಡಿದ್ದೀನಿ ಕಾಫಿನ.
ಈಗ ಬಸ್ಸಿಯ ಮತ್ತೆ ಮನೆಯವರು ಇಬ್ರು ಸೇರ್ಕೊಂಡು ಹಿಂದೆಗಡೆ ಇದ್ದಂಥ ಗಲೀಜನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಏನೇನೋ ಪೇಪರ್ಗಳು ಕವರ್ಗಳು ಎಲ್ಲ ಹಾಕಿದ್ರು. ಫಸ್ಟ್ ಟೈಮ್ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಟೈಮ್ ಯಾರಾದ್ರೂ ಹಾಕಿದ್ರೆ ಮಾತಾಡೋಕ್ಕೆ ನಮಗೂ ಒಂದು ರೈಟ್ಸ್ ಇರುತ್ತೆ, ಫಸ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದಾರೆ.
ಎಲ್ಲ ಒಂದು ಕಡೆ ಜೋಡಿಸಿ ಕಲ್ಲು ಗಿಲ್ಲು ಟೈಲ್ಸ್ ಎಲ್ಲ ಒಂದು ಕಡೆ ಜೋಡಿಸ್ತಾರೆ.
ಬಸ್ಸಿನ ಸೇರಿಸ್ಕೊಂಡು ನೋಡಿ ಇಲ್ಲೆಲ್ಲ ಅದೇ ಸಿಮೆಂಟ್ ಮೂಟೆಗಳಿದ್ವಲ್ಲ ಅದ್ರಲ್ಲೆಲ್ಲ ಇತ್ತು. ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಟೈಲ್ಸ್ ಎಲ್ಲ ಒಂದ್ ಕಡೆ ಜೋಡಿಸ್ಬಿಟ್ಟು ಯಾವ ಕೆಲಸನೇ ಆಗ್ಲಿ ಮನೆಯವರು 100% ಮಾಡ್ತಾರೆ.
ಈ ಥರ ಕಸ ಒಳಗೆಲ್ಲ ಹಾಕಿ.
ಹಂಗಾಗಿ ಟೈಲ್ಸ್ ಎಲ್ಲ ಒಂದ್ ಕಡೆ ಜೋಡಿಸ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಬಿಡೋಣ ಹಿಂದೆಗಡೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ.
ಸಖತ್ತು ಹೊರ್ಗಡೆ ಮಳೆ ಬರ್ತಾ ಇದೆ, ಮಳೇಲೂ ಮನೆಯವ್ರು ಕೆಲಸ ಮಾಡ್ತಾವ್ರೆ. ಆಮೇಲೆ ನಾನು ಹೋಗಿಲ್ಲ, ಇಲ್ಲ ಒಳಗಡೆನೇ ಇದ್ದೀನಿ. ಮಳೆ ಇಲ್ಲ ಅಂದರೆ ಹೋಗ್ತಾ ಇದ್ದೆ, ಸಖತ್ ಚಳಿ ಆಗ್ತಾಯಿದೆ, ಅದಕ್ಕೆ ಮನೆ ಒಳಗಡೆನೇ ಇದ್ದೀನಿ. ಮನೆಯವ್ರಿಗೆ ಅದೆಲ್ಲ ಏನೂ ಲೆಕ್ಕ ಇಲ್ಲ, ಕೆಲಸ ಆಗಬೇಕಷ್ಟೇ. ಇವಾಗ ಬೆಂಗಳೂರಿಗೆ ಹೋಗಬೇಕು, ಅದಕ್ಕೂ ಮುಂಚೆ ಇಲ್ಲಿ ಏನಾದರೂ ಕೆಲಸ ಅದು ಟೈಲ್ಸ್ ಎಲ್ಲ ಎತ್ತಿಟ್ಟು ಅದೆಲ್ಲ ಇದಾಗ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಬಸ್ಸಿನ ಸೇರಿಸ್ಕೊಂಡು ಇಬ್ಬರೂ ಮಾಡಿ ಎಲ್ಲ ಟೈಲ್ಸ್ ಎಲ್ಲ ಒಂದು ಕಡೆ ಜೋಡಿಸ್ಬಿಟ್ಟು ಕಸ ಎಲ್ಲ ಅದ್ರ ಮೇಲಿದ್ದರೆ ನೀರೆಲ್ಲ ಇವಾಗ ಮಳೆ ಬರೋ ಟೈಮ್ಗೆ ಇದಾಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದಾರೆ. ಇವಾಗ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಇವತ್ತು ಸ್ನಾನನೇ ಮಾಡೋದು ಬೇಡ, ಅಲ್ಲಿ ಬೆಂಗಳೂರಿಗೆ ಹೋಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ನಾನನೂ ಮಾಡಿಲ್ಲ ಇಬ್ಬರೂ. ಎಲ್ಲ ಅಂದರೆ ಹೊರಡೋಣ. ಹಿಂಗೆ ತಲೆ ಒಂದು ಬಾಚ್ಕೋತೀನಿ, ತಲೆ ಬಾಚ್ಕೊಂಡು ಇದೇ ಬಟ್ಟೆ ಹಾಕ್ಕೊಂಡು ಹೋಗೋದು. ಸಖತ್ ಚಳಿ ಅಂದರೆ ಚಳಿ ಆಗ್ತಾಯಿದೆ ಇಲ್ಲಂತೂ. ಅಪ್ಪ ಬೆಂಗಳೂರಿಗಿನ್ನ ಸಖತ್ ಚಳಿ, ಯಾಕೆಂದರೆ ಮರ ಗಿಡಗಳು ಜಾಸ್ತಿ ಅಲ್ವಾ. ಹಂಗಾಗಿ ಈ ಮನೆ ಹತ್ರ ಬಂದ್ವಿ. ತೋಟದ್ದು ಎಲ್ಲ ಮುಗಿಸ್ಬಿಟ್ಟು, ಏನಿಲ್ಲ ತೋಟದೆಲ್ಲ ಚೆನ್ನಾಗಿತ್ತು, ನೋಡ್ಬಿಟ್ಟು ಹಣ್ಣೆಲ್ಲ ಕಿತ್ಕೊಂಡು ಸ್ವಲ್ಪ ಹೊತ್ತಿದ್ವಿ. ಇಲ್ಲಾದರೂ ಕೆಲಸ ಆಗುತ್ತೆ. ಆಮೇಲೆ ಅಲ್ಲಿ ಬೇರೆ ಬೆಂಗಳೂರಲ್ಲಿ ಕೆಲಸದವ್ರು ಬಂದಿಲ್ವಂತೆ, ಒಬ್ರು ಇಂಪಾರ್ಟೆಂಟ್ ಇರೋರು. ಇವಾಗ ಆ ಕೆಲಸ ಮನೆಯವರೇ ಮಾಡಬೇಕು. ಹಂಗಾಗಿ ಹೋಗ್ಬಿಡೋಣ ಬೆಂಗಳೂರಿಗೆ ಬೇಗ, ಇಲ್ಲಿ ಕೆಲಸ ಮುಗಿಸ್ಬಿಟ್ಟು ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲೂ ಕೆಲಸ ಮುಗಿಸಿ ಇವಾಗ ಮಧ್ಯಾಹ್ನ ಅಷ್ಟರಲ್ಲಿ ಬೆಂಗಳೂರಿಗೆ ಹೊರಡಬೇಕು. ಇಲ್ಲಾಂದ್ರೆ ಸಂಜೆವರೆಗೆ ಇರೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಆದರೆ ಏನು ಮಾಡೋದು, ಅಲ್ಲಿ ಒಬ್ಬರು ಬಂದಿಲ್ಲ, ಅವ್ರಿಗೇನೋ ಹುಷಾರಿಲ್ವಂತೆ. ಈ ಕೋಲ್ಡ್ಗೆ ಅರ್ಧ ಜನಕ್ಕೆ ಹುಷಾರಿರಲ್ಲ, ಹಂಗಾಗಿ ಹೊರಡೋಣ ಅಂತ ಅಂದ್ಬಿಟ್ಟು ಇವಾಗ ಇಲ್ಲೇನಿಲ್ಲ, ತಲೆ ಒಂದು ಬಾಚ್ಕೊಂಡು ಹೊರಡೋದಷ್ಟೇ. ಏನು ಮಧುಮ, ಎಲ್ಲ ಕೆಲಸನೂ ಗೊತ್ತು ನಿಮಗೆ. ಸಿಮೆಂಟ್ ಕೈಯಲ್ಲಿ ಮುಟ್ಟಿದ್ರೆ ಅದೇನೋ ಇದಾಗುತ್ತಂತೆ, ಅವ್ರು ಹೇಳಿದ್ರು ಗಾರೆಯವರು.
ಏನಾಗುತ್ತೆ, ಜಾಸ್ತಿ ಜಾಸ್ತಿ ಹೊತ್ತು ಇರಬಾರ್ದು.
ಹಾಂ,
ಅದು ಜಾಸ್ತಿ ಹೊತ್ತು ಕೆಲಸ ಮಾಡ್ತಾರಲ್ಲ, 2-3 ತೂತು ಬೀಳುತ್ತೆ, ಹ್ಞೂ,
ತೂತ್ ಬೀಳುತ್ತಂತೆ. ಮೊದಲೇ ಇವ್ರ ಕೈ ಸೂಕ್ಷ್ಮ ಕಣ,
ಅದು ಹೂವು ನಮ್ಮಪ್ಪ ಕುಬೇರ ನಮ್ದು ಬೀಳ್ಬೋದಿತ್ತಲ್ಲ, ಬೀಳಲ್ಲ, ಒಂದಿನ ಬೀಳಲ್ಲ.
ನಮ್ಮ ಥರ ಅಲ್ಲ. ಹಾಂ,
ಅಜ್ಜಿದೆಲ್ಲ ಹೋಗಿ ಚೌಡ ಮುಂದೆ ಕರ್ಕೊಂಡು ಹೋಗಿ.
ಇಲ್ಲೆಲ್ಲೋ ಚೇಂಬರ್ ಏನೋ ಕಟ್ಕೊಂಡ್ಬಿಟ್ಟಿತ್ತಂತೆ, ಅದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಟೈಲ್ಸ್ ಎಲ್ಲ ತೆಗ್ದಿದ್ರು. ಅದನ್ನ ಹಾಕಿದ್ರೆ ಹಾಕೇ ಇರ್ಲಿಲ್ಲ. ಹಂಗಾಗಿ 2 ತಿಂಗಳಾಗಿತ್ತು ಅಂತ ಅಂದ್ಬಿಟ್ಟು ಮನೆಯವರೇ ಇವತ್ತು ಹಾಕೇ ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಹಾಕಿ ರೆಡಿ ಮಾಡಿದ್ದಾರೆ. ಈ ತರ ಕಾಣಿಸ್ತಾ ಇದೆ ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಓಪನ್ ಇರೋದು.
ಇವಾಗ ಹಂಗೇನೆ ಹೊರಟಿದ್ವಿ. ಹೊರಡ್ಬೇಕಾದ್ರೆ ಇಲ್ಲಿ ಗಾಣದ ಎಣ್ಣೆ ಸಿಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಸ್ಟಾಪ್ ಮಾಡಿ ಅಲ್ಲಿ ಹೋದ್ರೆ ಎಣ್ಣೆ ಸ್ಟಾಕ್ ಇಲ್ವಂತೆ. ಹಂಗಾಗಿ ಸರಿ ಬೆಂಗಳೂರಲ್ಲೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬರೋ ಅಷ್ಟರಲ್ಲಿ 2:30 ಆಗೋಗಿತ್ತು. 2:30 ಹೊಟ್ಟೆ ಹಸಿತಾಯ್ತು. ಹಂಗಾಗಿ ಮನೆಯವ್ರಿಗೆ ಒಬ್ರು ಇವ್ರು ಹೇಳಿದ್ರಂತೆ, ಏನು ನಾವು ವಾಟರ್ ಮಾಡಿಸಿದ್ವಲ್ಲ ಅವರು ಈ ಹೋಟ್ಲು ತೋರಿಸಿದ್ರಂತೆ. ಹಂಗಾಗಿ ಇಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಟ್ಲಿಗೆ ಹೋದ್ವಿ. ಸಖತ್ ಅಂದ್ರೆ ಸಖತ್ತಾಗಿತ್ತು. 150 ರೂಪಾಯಿಗೆ ಅನ್ಲಿಮಿಟೆಡ್ ಊಟ ಅಂತೆ. ಆದ್ರೆ ಹೋಟ್ಲು ಮಾತ್ರ ಚೆನ್ನಾಗಿಲ್ಲ, ಫುಡ್ ಮಾತ್ರ ಸೂಪರ್ ಆಗಿತ್ತು. ಹೋಳಿಗೆ ಊಟ, ಬಾಳೆ ಎಲೆಯಲ್ಲಿ ಹೋಳಿಗೆ ಊಟ ಸಿಗುತ್ತೆ, ಸಖತ್ತಾಗಿತ್ತು. ಅನ್ಲಿಮಿಟೆಡ್ ಅಂತೆ, ನಾವು ಎಷ್ಟು ಬೇಕಾದ್ರೂ ತಿನ್ಬೋದು, ನಮ್ಗೆ ಎಷ್ಟಾಗುತ್ತೋ ಅಷ್ಟು ತಿನ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಮಕ್ಳಿಬ್ರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಜ್ಜಿಗೆ 2 ಟೈಮ್ಗೂ ಊಟ ಕೊಟ್ಟು ಹೋಗಿದ್ದಾರೆ. ಇನ್ನು ಡಾಗಿಗೆ 1 ಟೈಮ್ ಮಾತ್ರ ಹಾಕಿದ್ದಾರೆ, ಮಧ್ಯಾಹ್ನಕ್ಕೆ ಹಾಕಿರ್ಲಿಲ್ಲ. ಬಂದ ತಕ್ಷಣ ಅದ್ ನೆನಪಾಯ್ತು. ಸರಿ ಹೋಗಿ ಕೇಳ್ದೆ, ಅಜ್ಜಿ ಇಲ್ಲ ಕಣವ ನನ್ಗೆ ಚಳಿ ಆಯ್ತೈತೆ ಅಂತ. ಹಂಗಾಗಿ ಟೀ ಮಾಡಿ ಸ್ವಲ್ಪ ದೋಸೆನು ಬಿಸಿ ಬಿಸಿ ದೋಸೆ ಆದ್ರೂ ಸಖತ್ತಾಗಿರುತ್ತಲ್ವಾ, ಹಂಗಾಗಿ ಮಾಡಿ ತಗೊಂಡೋಗಿ ಕೊಟ್ಬಿಟ್ಟು ಡಾಗಿಗೆ ಹಾಲನ್ನು ಹಾಕ್ಬಿಟ್ಟು ಆ ನಂತರ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನು ಅನಿಸ್ತು ನಿಮ್ಗೆ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ತೋಟದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ ಜೊತೆ. ನನ್ನ ಸಿಸ್ಟರ್ಸ್ಗೆಲ್ಲ ಖುಷಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you for watching. Thank you.